ಸರಕಾರ ಜನರಿಗೆ ಉಚಿತ ಸೌಲಭ್ಯಗಳನ್ನು ಯಾವ ಆಧಾರದ ಮೇಲೆ ನೀಡುತ್ತದೆ? ವರಮಾನ ಯಾವುದು? ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಪಾಸ್, ಉಚಿತ ರೇಷನ್ ವಿತರಣೆ, ವಿದ್ಯಾರ್ಥಿಗಳ ವಿದ್ಯಾರ್ಥಿ ವೇತನ, ಉಚಿತ ಆಸ್ಪತ್ರೆ, ವಿಧವಾ ವೇತನ, ಹಿರಿಯರ ಮಾಶಾಸನ, ರಸ್ತೆ ನಿರ್ವಹಣೆ, ಸರಕಾರದ ಯಾವುದೇ ಸವಲತ್ತುಗಳು ಇರಬಹುದು. ಹೀಗೆ ಹಲವಾರು ಉಚಿತಗಳನ್ನು ಸರಕಾರ ಜನರಿಗೆ ಒದಗಿಸುತ್ತದೆ. ಇದರ ಮೂಲ ವರಮಾನವೇ ತೆರಿಗೆ ಹಣ, ಕಂದಾಯ ತೆರಿಗೆ. ತೆರಿಗೆ ಹಣವನ್ನು ಸರಕಾರ ಹೇಗೆ ಪಡೆದುಕೊಳ್ಳುತ್ತದೆ? ಬಡವರಿರಲಿ, ಶ್ರೀಮಂತ ವರ್ಗ ಇರಲಿ, ಎಲ್ಲರಿಂದಲೂ ಸರಕಾರ ಕಂದಾಯ ವಸೂಲಿ ಮಾಡುತ್ತದೆ. ಬಾಡಿಗೆ ಮನೆಗೆ ನಾವು ತಿಂಗಳಿಗೆ ಬಾಡಿಗೆ ಕಟ್ಟಿದಂತೆ ನಮ್ಮ ಮನೆ ಸ್ವಂತ ಜಮೀನಿನಲ್ಲೇ ಕಟ್ಟಿಕೊಂಡಿದ್ದರೂ ನಮಗೆ ಬರುವ ವಾರ್ಷಿಕ ಆದಾಯದಲ್ಲಿ ಸ್ವಲ್ಪ ಅಂಶವನ್ನು ತೆರಿಗೆ ರೂಪದಲ್ಲಿ ಸರಕಾರಕ್ಕೆ ನೀಡಬೇಕು. ಇದು ಸರಕಾರದ ಆದಾಯ ವರಮಾನವಾಗಿರುತ್ತದೆ. ಸಾಮಾನ್ಯವಾಗಿ ಎಲ್ಲರೂ ಹೀಗೆ ಮಾತನಾಡ್ತಾರೆ, ರಾಜಕಾರಣಿಗಳು ತಮ್ಮ ಕೈಯಿಂದ ಹಣ ಹಾಕಿ ಆಶ್ವಾಸನೆಗಳನ್ನು ಕೊಡುವುದಿಲ್ಲ, ಸರಕಾರಕ್ಕೆ ನಾವು ಕಟ್ಟಿದ ತೆರಿಗೆ ಹಣದಿಂದಲೇ ಉಚಿತ ಆಶ್ವಾಸನೆಗಳನ್ನು ನೀಡುತ್ತಾರೆ ಎಂದು. ಹೀಗೆ ಹಿಂದೆ ರಾಜರು, ಸಾಮಂತರು, ಜಮೀನ್ದಾರರ ಕಾಲದಲ್ಲಿ ಕಪ್ಪ ಕಾಣಿಕೆಗಳನ್ನು ಕೊಡುವುದು ಎನ್ನುತ್ತಿದ್ದರು. ಅಂದರೆ ತಮ್ಮಲ್ಲಿ ಬೆಳೆದ ಧಾನ್ಯಗಳನ್ನು, ಅಮೂಲ್ಯವಾದ ವಸ್ತುಗಳನ್ನು ತೆರಿಗೆ ರೂಪದಲ್ಲಿ ನೀಡುವುದು. ಹಾಗೆಯೇ ಯುದ್ಧದ ಸಂದರ್ಭದಲ್ಲಿ ಸೋತ ರಾಜರು ಗೆದ್ದ ರಾಜರಿಗೆ ತಮ್ಮ ರಾಜ್ಯದ ಸಂಪತ್ತನ್ನು ನೀಡಬೇಕಾಗಿತ್ತು. ಸಂಪನ್ಮೂಲಗಳಿಂದ ಬಂದ ವರಮಾನ, ಜನರು ನೀಡುತ್ತಿದ್ದ ತೆರಿಗೆ ರಾಜರ ಅರಮನೆಯ ಸಂಪತ್ತಾಗಿರುತ್ತಿತ್ತು. ತೆರಿಗೆ ಯಾವುದೇ ಒಂದು ದೇಶಕ್ಕೆ ಸೀಮಿತವಾಗಿಲ್ಲ. ಜಗತ್ತಿನ ಎಲ್ಲ ದೇಶಗಳಲ್ಲೂ ಈ ಕ್ರಮವಿದೆ. ಭಾರತದಲ್ಲಿ ಸುಮಾರು ವರ್ಷಗಳ ಹಿಂದೆ ಪ್ರಜೆಗಳು ತಮ್ಮ ಆದಾಯದ ಆರರಲ್ಲಿ ಒಂದು ಭಾಗ ರಾಜನಿಗೆ ಒಪ್ಪಿಸಬೇಕಾಗಿತ್ತು. ಅಕ್ಬರನ ಕಾಲದಲ್ಲಿ ಅಕ್ಬರನು ಕೆಲವೊಂದು ತೆರಿಗೆಗಳನ್ನು ತೆಗೆದುಹಾಕಿ ಭೂಕಂದಾಯದ ವರ ಭೂಕಂದಾಯದ ವರಮಾನದಲ್ಲಿ ಮೂರರಲ್ಲಿ ಒಂದು ಭಾಗ ಎಂದು ತೆರಿಗೆ ಸಂಗ್ರಹವನ್ನು ಮಾಡಿದ. ಜಪಾನಿನಲ್ಲಿ ಏಳನೆಯ ಶತಮಾನದಲ್ಲಿ ರೈತ ತನ್ನ ಬೆಳೆಯ ಆರು ಪರ್ಸೆಂಟ್ ಭಾಗವನ್ನು ಸರಕಾರಕ್ಕೆ ಕೊಡಬೇಕಾಗಿತ್ತು. ಹನ್ನೆರಡನೆಯ ಶತಮಾನದಲ್ಲಿ ಇದು ಶೇಕಡ ಎಪ್ಪತ್ತೆರಡಕ್ಕೆ ಏರಿತು. ನಾವೇ ಉತ್ಪಾದನೆ ಮಾಡಿದ ವಸ್ತುಗಳು ನಮ್ಮಲ್ಲೇ ಹೆಚ್ಚು ಹೆಚ್ಚು ತಯಾರು ಮಾಡಿಕೊಂಡರೆ ತೆರಿಗೆ ದರ ಕಡಿಮೆ ಇರುತ್ತದೆ. ನಾವು ಹೆಚ್ಚು ಆಮದಾದ ವಸ್ತುಗಳಿಗೆ ಅವಲಂಬಿಸಿಕೊಂಡರೆ ನಮ್ಮ ತೆರಿಗೆ ದರವು ಹೆಚ್ಚಾಗಿರುತ್ತದೆ. ಉದಾಹರಣೆ ಅಕ್ಕಿ, ಬೇಳೆ, ಕಾಳು, ಕಬ್ಬಿಣ, ಹತ್ತಿ, ಬಂಗಾರ ಹೀಗೆ ಹಲವು ಉತ್ಪಾದನಾ ವಸ್ತುಗಳ ತಯಾರಿಕೆ ನಮ್ಮಲ್ಲಿ ಕಡಿಮೆಯಾದರೆ ಸರಕಾರ ಬೇರೆ ದೇಶದಿಂದ ಆಮದು ಮಾಡಿಕೊಳ್ಳುತ್ತದೆ. ಆಗ ಇದರ ತೆರಿಗೆ ಶಾಖ ಜನಸಾಮಾನ್ಯರ ಮೇಲೆ ಬೀಳುತ್ತದೆ.
ಸ್ವಾತಂತ್ರ್ಯ ಭಾರತದಲ್ಲಿ ನಾವು ಗಮನಿಸಬಹುದು, ಕರ ನಿರಾಕರಣೆಯನ್ನು ನಾವು ಗಮನಿಸಬಹುದು. ವಿದೇಶಿ ವಸ್ತುಗಳ ಬಹಿಷ್ಕಾರ, ನಮ್ಮ ದೇಶದಲ್ಲೇ ಉತ್ಪಾದನೆಯಾದ ವಸ್ತುಗಳನ್ನೇ ನಾವು ಬಳಕೆ ಮಾಡಬೇಕು. ಇದರಿಂದ ನಮ್ಮ ದೇಶದ ಸಂಪತ್ತು ವಿದೇಶಿಯರಿಗೆ ಹೋಗುವುದನ್ನು ತಡೆಯುವುದಾಗಿದೆ. ತೆರಿಗೆ ಕ್ರಮದಲ್ಲಿ ಕೆಲವು ಆಮದಾದ ಮಾದಕ ವಸ್ತುಗಳ ಬೆಲೆಯಲ್ಲಿ ಏರಿಕೆಯನ್ನು ಮಾಡುತ್ತಿದ್ದರು. ಬೆಲೆ ಹೆಚ್ಚಿದರೆ ಜನರಿಗೆ ಕೊಳ್ಳಲಾಗುವುದಿಲ್ಲ ಎಂದು. ಶ್ರೀಮಂತ ವರ್ಗದ ತೆರಿಗೆ ಹೆಚ್ಚಿದರೆ ಬಡ ವರ್ಗಕ್ಕೆ ಕಡಿಮೆ ತೆರಿಗೆ ತೆರಿಗೆ ಹಣ ವಿಧಿಸುತ್ತಾರೆ. ಏಕೆಂದರೆ ಶ್ರೀಮಂತರ ಆದಾಯ ಹೆಚ್ಚಿರುವುದರಿಂದ ಸಮಾನ ಆದಾಯದ ದೃಷ್ಟಿಕೋನದಿಂದ ಈ ರೀತಿಯ ನಿಯಮವಿರುತ್ತಿತ್ತು. ಆದರೆ ಈಗ G S T, goods and service tax, ಎಲ್ಲರಿಗೂ ಏಕರೂಪದ ತೆರಿಗೆಯನ್ನು ವಿಧಿಸಿದೆ. ನಾವು ತೆಗೆದುಕೊಳ್ಳುವ ಪ್ರತಿಯೊಂದು ವಸ್ತುವಿಗೂ ತೆರಿಗೆ ಕಟ್ಟಿಯೇ ತೆಗೆದುಕೊಳ್ಳುವ ವಸ್ತುವನ್ನು ಪಡೆದುಕೊಳ್ಳುತ್ತೇವೆ. ಇದರಿಂದ ಸರಕಾರದ ಆದಾಯ ಹೆಚ್ಚಾಗುತ್ತದೆ ಮತ್ತು ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳಿಗೆ ಸಹಾಯವಾಗುತ್ತದೆ ಎಂದು ಏಕರೂಪದ ತೆರಿಗೆಯ ಕಾನೂನನ್ನು ಸರಕಾರ ವಿಧಿಸಿದೆ. ತೆರಿಗೆಯಲ್ಲಿ ಮುಖ್ಯವಾದುದು ಆದಾಯ ತೆರಿಗೆ. ಒಬ್ಬ ವ್ಯಕ್ತಿಯ ವಾರ್ಷಿಕ ಆದಾಯ ಎಷ್ಟಿರುತ್ತದೋ ಆತನ ಎಲ್ಲ ಖರ್ಚು ವೆಚ್ಚಗಳು ಹೋಗಿ ಉಳಿಯುವ ಲಾಭದ ಒಂದು ಅಂಶವನ್ನು ಆದಾಯ ತೆರಿಗೆ ರೂಪದಲ್ಲಿ ಕೊಡಬೇಕಾಗುತ್ತದೆ. ಉದ್ಯಮಿಗಳಿಗೆ ಅವರ ಉದ್ಯಮದ ಲಾಭದ ಆಧಾರದ ಮೇಲೆ ತೆರಿಗೆಯನ್ನು ವಿಧಿಸುತ್ತಾರೆ. ಜಮೀನು, ಕಟ್ಟಡ ಮುಂತಾದ ಆಸ್ತಿಗಳ ಮೇಲಿನ ತೆರಿಗೆಗೆ ಕಂದಾಯವೆಂದು ಕರೆಯುತ್ತಾರೆ. ಪ್ರತ್ಯಕ್ಷ ತೆರಿಗೆ ಒಬ್ಬ ವ್ಯಕ್ತಿಯದಾಗಿದ್ದರೆ ಪರೋಕ್ಷ ತೆರಿಗೆ ವಸ್ತುಗಳ ಮೇಲೆ ವಿಧಿಸಲಾಗುತ್ತದೆ. ಸರಕಾರಕ್ಕೆ ಆದಾಯವನ್ನು ತರುವ ಮತ್ತೊಂದು ಮುಖ್ಯ ತೆರಿಗೆ ಮಾರಾಟ ತೆರಿಗೆ. ಈ ತೆರಿಗೆಯನ್ನು ಮಾರಾಟವಾದ ಸರಕುಗಳ ವಸ್ತುಗಳ ಮೇಲೆ ವಿಧಿಸುತ್ತಾರೆ. ಅದೇ ರೀತಿ ಆಮದು ರಫ್ತು ಸುಂಕ, ಅಬಕಾರಿ ಸುಂಕ ಇವು ದಾಸ್ತಾನು ಅಥವಾ ತಯಾರಿಕಾ ಕೇಂದ್ರಗಳಲ್ಲೇ ವಸೂಲಾಗುತ್ತದೆ. ಹೀಗೆ ಅನೇಕ ಉತ್ಪಾದಕ ವಸ್ತುಗಳ ತೆರಿಗೆ ಅಲ್ಲಲ್ಲೇ ನಿಗದಿಯಾಗಿರುತ್ತದೆ. ಭಾರತದಲ್ಲಿ ಒಬ್ಬನ ವಾರ್ಷಿಕ ವರಮಾನ ನಾಲ್ಕುನೂರ ಎಂಬತ್ತೊಂಬ ಎಂಬತ್ತೊಂದು ರೂಪಾಯಿ ಇದ್ದರೆ ಇದರಲ್ಲಿ ಅರವತ್ತ್ನಾಲ್ಕು ರೂಪಾಯಿ ಹಣವನ್ನು ತೆರಿಗೆ ರೂಪದಲ್ಲಿ ಪಾವತಿ ಮಾಡುತ್ತಾನೆ. ಸಾವಿರದ ಒಂಬೈನೂರ ಅರವತ್ತೊಂದು ಅರವತ್ತೆರಡರ ಸಾಲಿನಲ್ಲಿ ರಾಷ್ಟ್ರೀಯ ವರಮಾನದ ಶೇಕಡ ಹತ್ತು ಪಾಯಿಂಟ್ ಎಂಟು ಅಂಶ ತೆರಿಗೆಗಳ ರೂಪದಲ್ಲಿ ವಸೂಲಾಗುತ್ತಿತ್ತಂತೆ. ಸಾವಿರದ ಒಂಬೈನೂರ ಅರವತ್ತಾರು ಅರವತ್ತೇಳರಲ್ಲಿ ತೆರಿಗೆಗಳು ರಾಷ್ಟ್ರೀಯ ವರಮಾನದ ಶೇಕಡ ಹದಿಮೂರು ಪಾಯಿಂಟ್ ಮೂರರಷ್ಟಿದ್ದವು. ಭಾರತ ದೇಶದಲ್ಲಿ ತೆರಿಗೆಗಳನ್ನು ಕೇಂದ್ರ ಸರಕಾರ ಮತ್ತು ರಾಜ್ಯ ಸರಕಾರಗಳು ಪಡೆದುಕೊಳ್ಳುತ್ತವೆ. ಕೇಂದ್ರ ಸರಕಾರ ತಾನು ವಸೂಲು ಮಾಡಿದ ಹಣದ ಸ್ವಲ್ಪ ಅಂಶವನ್ನು ರಾಜ್ಯ ಸರಕಾರಗಳಿಗೆ ಹಂಚುತ್ತದೆ.